ನನ್ನ ಕಾರ್ ಒಂಥರ ಮರಿಯಾನೆ ಇದ್ದಂಗೆ. ಹೋಗ್ಲಿ ಬಿಡಿ, ಈ ದೊಡ್ಡನೇ ಈ ಇಲಿನ್ ಸಪೋರ್ಟ್ ಮಾಡುತ್ತೆ, ಸ್ವಲ್ಪ ತಳ್ರಿ.
ಹ್ಮ್ ನನ್ ಕೈಲಾಗಲ್ಲ.
ರೀ, ಆಗಲ್ಲ ಅಂದ್ರೆ ಏನೂ ಆಗಲ್ಲ. ಅಣ್ಣವ್ರು ಹಾಡು ಕೇಳಿಲ್ವಾ? ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕಾರು ಮುಂದೆ.
ಡ್ರಾಪ್ ಮಾಡ್ತೀನಿ ಅಂತ ಕರ್ಕೊಂಡ್ ಬಂದು ಈ ತರ ದಾರುಣವಾಗಿ ನಡ್ಕೋತಾರ.
ರೇ, ಗಾಡು ಇಲ್ಲ ಬಾಡು ಇಲ್ಲ, ಕಾರ್ ತಳ್ರಿ. ಏನಿಲ್ಲ ರೀ, ಒಂದ್ ಸ್ವಲ್ಪ ದೂರ ಅಷ್ಟೇ. ಫಸ್ಟ್ ಗೇರ್ ಹಾಕೊಂಡು ಕ್ಲಚ್ ಬಿಟ್ಬಿಟ್ಟು ಸ್ಟಾರ್ಟ್ ಆಗ್ಬಿಡುತ್ತೆ. ಹಾ, ಪ್ಲೀಸ್, ಬೇಗ ಬೇಗ. ಪಲ್ಲವಿ ಅವರೇ, ಸ್ವಲ್ಪ ಜೋರಾಗಿ ತಳ್ರಿ. ನಲ್ವತ್ತು ಕೆಜಿ ಇರ್ಬೋದು ನೀವು, ಬಟ್ ಶಕ್ತಿ ಇದೆಯಲ್ಲ, ತಳ್ಳಿ. ದಮ್ ಲಗಾಕೆ ಐಸಾ ಅಂತ ತಳ್ರಿ.
ಒಳಗಡೆ ಆರಾಮಾಗಿ ಕುತ್ಕೊಂಡ್ಬಿಟ್ಟು ತಳ್ರಿ ಆಗತ್ತಂತೆ. ತಪ್ಪ ಕುಜ್ರಿಗಾಕ ಕಾರು.